Welcome back. ಒಂದು ರಸ್ತೆಗಾಗಿ ದಶಕಗಳಿಂದ ಹೋರಾಟ. ಮಳೆಗಾಲ ಬಂದಾಗ ಇವರಿಗೆ ಜೀವ ಭಯ, ಹೊಲಗಳಿಗೆ ಹೋಗಲಾಗದ ಪರಿಸ್ಥಿತಿ, ಸಂಚಾರಕ್ಕೆ ಜೀವವೇ ಪಣಕ್ಕಿಡಬೇಕು. ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಾಣ ಮೌನ. ಅಪಾಯದ ವಿರುದ್ಧ ಪ್ರತಿದಿನ ಯುದ್ಧ, ರಸ್ತೆ ಗ್ಯಾರಂಟಿಗೆ ಹೋರಾಟ. ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆ ಇದು ಬೀದರ್ ಜಿಲ್ಲೆಯ ಪರಿಸ್ಥಿತಿ. ಬೀದರ್ ಜಿಲ್ಲೆಯ ಬಾಲ್ಕಿ, ಯಾರು ಅಲ್ಲಿನ ಉಸ್ತುವಾರಿ ಸಚಿವರು ಕಮ್ ಅಲ್ಲಿನ ಸ್ಥಳೀಯ ಶಾಸಕ ಕೂಡ ಆಗಿರುವಂತ ಈಶ್ವರ್ ಖಂಡ್ರೆ ಅವರ ಕ್ಷೇತ್ರದ ಪರಿಸ್ಥಿತಿಯನ್ನ ನಿಮ್ಗೆ ತೋರಿಸ್ತೀವಿ. ಬೀದರ್ ಉಸ್ತುವಾರಿ ಸಚಿವರೇ, ಈ ಸುದ್ದಿಯನ್ನ ನೋಡಿ, ನಿಮ್ ಕ್ಷೇತ್ರದಲ್ಲೇ ಹೆಂಗಿದೆ ಅಂತ. ಮಳೆಗಾಲ ಬಂದ್ರೆ ಈ ಗ್ರಾಮಕ್ಕೆ ಎದುರಾಗುತ್ತೆ ಸಂಕಷ್ಟ. ಅವ್ರಿಗೆ ಗೊತ್ತಿದೆ ಅಲ್ಲಿ ಏನೇನ್ ಸಂಕಷ್ಟ ಅಂತ. ಆದ್ರೆ ಫಸ್ಟ್ ಟೈಮ್ ಮಾಧ್ಯಮದಲ್ಲಿ ಬರ್ತಾ ಇರೋದಲ್ವಾ, ಅಯ್ಯೋ ಅಂತ ಅಂದ್ಕೊಂಡು ನೋಡ್ತಾ ಇರ್ತಾರಷ್ಟೇ. ಇವಾಗ ಅಪಾಯದ ವಿರುದ್ಧ ಪ್ರತಿದಿನ ಹೋರಾಡುವಂತ ಪರಿಸ್ಥಿತಿ ಇದೆ ಪಾಪ ಆ ಗ್ರಾಮದ ಜನಕ್ಕೆ. ಈಶ್ವರ್ ಖಂಡ್ರೆ ಅವರೇ, ನಿಮ್ಮದೇ ಕ್ಷೇತ್ರದ ಗ್ರಾಮ ಇದು. ನೀರ್ ಬಂದ್ರೆ ಈ ಗ್ರಾಮದಲ್ಲಿ ಸಂಚಾರವೇ ಬಂದಾಗ್ಬಿಡುತ್ತೆ. ಹೊಲಗಳಿಗೆ ಹೋಗ್ಬೇಕು ಅಂದ್ರೆ ಸಾಹಸ ಮಾಡಬೇಕು ಅಲ್ಲಿ, ಅದು ಒಂದು ಚಾಲೆಂಜು. ಆ ರೀತಿಯಾದಂಥ ಪರಿಸ್ಥಿತಿ ಲೆಕ್ಕ ಹಾಕೊಳ್ಳಿ ಹೆಂಗಿರೋಣ ಅಂತ. ಮೊಣ್ಕಾಲುದ್ದ ನೀರ್ನಲ್ಲೇ ಓಡಾಡುವಂತ ಪರಿಸ್ಥಿತಿ, ರೋಡೇ ಇಲ್ಲ. ಇರುವಂತ ರೋಡನ್ನ ತಡ್ಕಾಡ್ಬೇಕು. ಆ ರೋಡ್ ಎಂಥದ್ದು? ಮಣ್ಣಿನ ರೋಡ್. ಬಾಲ್ಕಿ ತಾಲೂಕಿನ ಕಟಕ ಚಿಂಚೋಳಿ ಗ್ರಾಮಸ್ಥರ ಸಂಕಷ್ಟ ಇದು. ಮಲ್ಲಣ್ಣ ಹಳ್ಳದ ನೀರಿನಿಂದ ಪ್ರತಿ ವರ್ಷವೂ ಕೂಡ ಸಮಸ್ಯೆ ಕಾಡ್ತಾನೆ ಇದೆ. ಹರಿಯುವ ನೀರನ್ನ ದಾಟಿ ಜಮೀನುಗಳಿಗೆ ಹೋಗ್ಬೇಕಾಗಿದೆ. ಪ್ರತಿದಿನವೂ ಕೂಡ ಗ್ರಾಮಸ್ಥರಿಗೆ ಕಾಡ್ತಾ ಇರುತ್ತೆ ಜೀವ ಭಯ. ಯಾಕೆಂದ್ರೆ ಒಂದ್ ಸ್ವಲ್ಪ ಏನಾದ್ರೂ ಜೋರಾಗಿ ರಭಸವಾಗಿ ನೀರು ಹರಿತಾ ಇದ್ರೆ ಅಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅವರೇ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಅಂತ ಪರಿಸ್ಥಿತಿಯನ್ನ ಫೇಸ್ ಮಾಡಿದ್ದಾರೆ ಅಲ್ಲಿನ ಜನ. ಸೂಕ್ತ ರಸ್ತೆ ವ್ಯವಸ್ಥೆಗೆ ಕಟಕ ಚಿಂಚೋಳಿ ಗ್ರಾಮಸ್ಥರು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಸೂಕ್ತ ರಸ್ತೆಯನ್ನ ಮಾಡ್ಕೊಡಿ ಸ್ವಾಮಿ ಅಂತ. ಕಟಕ ಗ್ರಾಮದ ಕಂಟಕ ನಿಮಗೆ ತೋರಿಸ್ತಾ ಇದೀವಿ. ಈಗ ಈ ಎಂ ಎಲ್ ಎಗಳು, ಸಚಿವರುಗಳೆಲ್ಲ ಏನಂದ್ರೆ, ತಮ್ಮನೆ ಮುಂದೆ ರಸ್ತೆ ಚೆನ್ನಾಗಿದ್ಯಾ ಅಷ್ಟೇ ಮುಗೀತು, ನನ್ನನ್ನು ಗೆಲ್ಸಿದ್ರ ಅವ್ರು ಗೆದ್ರು, ಓಟ್ ಹಾಕ್ತವ್ರು ಬಿದ್ರು ಅಷ್ಟೇ. ಇಲ್ಲಿ ನೋಡಿ ನಿಮ್ಗೆ ಹೆಂಗಿದೆ ಪರಿಸ್ಥಿತಿ ಅಂತ. ಈಶ್ವರ್ ಖಂಡ್ರೆ ಅವರ ಕ್ಷೇತ್ರ, ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ, ನಾನು ಆರಂಭದಲ್ಲೇ ಹೇಳ್ದೆ ಅವರಿಗೆ ಸಮಸ್ಯೆಗಳು ಗೊತ್ತಿಲ್ಲ ಅಂತಲ್ಲ, ಆದ್ರೆ ಆ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕೆ ಇಚ್ಛಾಶಕ್ತಿ ಕೊರತೆ. ಅವ್ರ ಮಗನ್ನು ಬೇರೆ ಗೆಲ್ಸ್ಬಿಟ್ಟಿದ್ದಾರೆ, ಸಾಗರ್ ಖಂಡ್ರೆ ಇವ್ರ ಮಗ ಅಲ್ಲಿ ಸಂಸದ. ಏನ್ ಮಾಡ್ಕೊಟ್ರಪ್ಪ ಆ ಗ್ರಾಮಕ್ಕೆ?
ದಿನ ಹೊರಿ ತರಲಕ ತಕ್ಲೀಫ್ ಆಗ್ಲತ್ತ ಸರ್. ಇಲ್ಲಿ ನೀರಾಗಿಂದ ಡೈಲಿ ರೋಜ ಮೂರ್ ಸಲ ಹೋಗ್ಬೇಕು, ಮೂರ್ ಸಲ ಬರ್ಬೇಕು. ಇದೇ ಅಂತಂದ್ರೆ ನಿನ್ನ ಹಾವು ಬಂತು ಕಾಲಾಗ ಕಷ್ಟ ಕಷ್ಟ ತಪ್ಪದ. ಇದಕ್ಕೆ ಏನ್ ಮಾಡ್ತೀರಿ ಮಾಡ್ರಿ, ದಾರಿ ಮಾಡ್ಕೊಡ್ರಿ ಸರ್. ಗಂಡ ಹೆಂಡತಿ ತೆತ್ತಿ ಮ್ಯಾಗ ಎತ್ಕೊಂಡು ಬರ್ಬೇಕು ಸರ್. ನಾಲ್ಕು ಅಡ್ಡಿ ಮೂರ್ ಅಡ್ಡಿ ತಲೆ ಮ್ಯಾಗ ಎತ್ಕೊಂಡು ಬರ್ಬೇಕು, ಹೋಗ್ಬೇಕು.
ಹ್ಞೂ ಮತ್ತು ಚಕ್ಡಿ ಗಿಕ್ಡಿ ಎಲ್ಲ
ಚಕಡಿ ಏನು ಸರ್ ಅಲ್ಲೇ ಸಿಕ್ಬೀಳ್ತಾ. ಚಕಡಿಗೆ ಬಿ ಬಂದ್ರೆ ಹಳ್ಳ ಬಂದ್ರೆ ಹರ್ಕೊಂಡು ಹೋಗ್ಬೇಕು. ಎಲ್ಲ ಹರ್ ರಮೇಶ ಹನ್ನೆರಡು ತಿಂಗಳು ಇದೇ ಸಮಸ್ಯೆ ಅದ ಸರ್. ಈಗ ರೋಡೇ ಇಲ್ಲ ಸರ್. ಇದೇ ನೀರಾಗ ಹೋಗ್ಬೇಕು, ಇದೇ ನೀರಾಗ ಬರ್ಬೇಕು.
ಏನು?
ಯಾರು ಕೇಳಂಗಿಲ್ಲ ಸರ್. ಎಲ್ಲರಿಗೆ ಕೊಟ್ಟಿದ್ದೇವೆ ಅರ್ಜಿ, ಭಗವಂತ ಖೂಬಾ ಕೊಟ್ಟಿದ್ದೇವೆ, ಈಶ್ವರ್ ಸಾಬ್ರಿಗೆ ಕೊಟ್ಟಿದ್ದೆವು, ಸಾಗರ್ ಖಂಡ್ರೆ ಕೊಟ್ಟಿದ್ದೆವು, ಎಲ್ಲರಿಗೆ ಅಲ್ಲೇ ಪಂಚಾಯತ್ ಕೊಟ್ಟಿದ್ದೆವು. ವ- ವರ್ಮಾನ್ ಹಿಡಿದು ನಡ್ದೈತೆ ಸರ್. ಯಾರು ಏನಿಲ್ಲ, ನಾವು ಹಳ್ಳದಾಗೆ ಸಾಯ್ಬೇಕು, ಹಳ್ಳದಾಗೆ ಹೋಗ್ಬೇಕು.
ಯಾವ ಅಧಿಕಾರಿಗೂ ಏನು ಮಾಡಿಲ್ಲ.
ನಮ್ಗ ರೋಡ್ ಮಾಡ್ಕೊಡ್ರಿ, ಹಾದಿ ಇಲ್ಲ, ನಮಗ್ ತೋಲ್ ಸಮಸ್ಯೆ ಅದ. ಏನ್ ಬ್ಯಾಳಿ ತರ್ಲಕ್ ಬರಲ್ಲ, ಕಬ್ಬು ಒಯ್ಲಕ್ ಬರಲ್ಲ. ಪಾರ್ ಇದ್ರ ತನ ಉಗಾದಿ ಮಾಡಿ ಬಸವನ ಹಬ್ಬ ತನ ಆದ್ರೂ ನಮಗ್ ಕಬ್ಬು ಹೋಗಲ್ಲ. ಏನ್ ಬೆಳೆ ಹೊಲ್ದಾಗಿನ್ ಬೆಳೆ ಆದ್ರೂ ಮೈ ಮೇಲೆ ತರ್ಬೇಕಾಗ್ಲತ್ತದ, ನಾಲ್ಕು ಅಡಿ ಎಂಟು ಅಡಿ ಏನು ಭೀ ಹೋಗಲ್ಲ ಈ ಕಡೆ ಹಾದಿ ನೀರೇದ. ಮತ್ತೆ ಹ್ಯಾಂಗ್ ಮಾಡ್ತೀರಿ ನೋಡ್ರಿ ಗೌರ್ಮೆಂಟ್ ಎಲ್ಲ. ನಮಗ್ ರೋಡ್ ಮಾಡ್ಕೊಡ್ರಿ, ಮತ್ತೇನಿಲ್ಲ. ಹಾದಿ ಗಟ್ಟಿ ಇರ್ಬೇಕು, ರೋಡ್ ಮಾಡ್ಕೊಡ್ರಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆ, ದುರ್ಗಪ್ಪ, ಕಟಕ ಗ್ರಾಮದ ಕಂಟಕ ನೋಡ್ತಾ ಇದೀವಿ. ಗೆದ್ದವನ್ ಗೆದ್ದ, ಓಟ್ ಹಾಕ್ತವನ್ ಬಿದ್ದ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಪರಿಸ್ಥಿತಿ. ಕಂಟಿನ್ಯೂಸ್ಲಿ ಗೆದ್ಕೊಂಡೇ ಬರ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ಅವ್ರಿಗೆ ಈ ಸಮಸ್ಯೆ ಏನ್ ಗೊತ್ತಿಲ್ಲ ಅಂತಲ್ಲ, ಆದ್ರೆ ಆ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಇವ್ರಿಗೆ ಇಚ್ಛಾಶಕ್ತಿ ಕೊರತೆ ಅಂತ ಕಾಣಿಸುತ್ತೆ.
ನಿಜಕ್ಕೂ ಇದು ಸತ್ಯ ಅಂತಾನೆ ಹೇಳ್ಬೋದು ಪೃಥ್ವಿರಾಜ್. ಯಾಕಂದ್ರೆ ಬೀದರ್ ತಾ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಕಟಕ್ ಚಿಂಚೋಳಿ ಗ್ರಾಮದ ಏನು ರೈತರಿದ್ದಾರೆ, ಈ ರೈತರು ದಶಕಗಳ ಸಮಸ್ಯೆ, ಈ ರೈತರಿಗೆ ರಸ್ತೆ ಸಮಸ್ಯೆ ಇರ್ತಕ್ಕಂಥದ್ದು. ಏನು ಸಾ ಹಳ್ಳದ ಪ ಮಲ್ಲಣ್ಣ ಹಳ್ಳದ ಪಕ್ಕದೇ ಸಾವಿರಾರು ಎಕರೆ ಜಮೀನಿದೆ. ಆ ಜ ಜಮೀನುಗಳಿಗೆ ಪ್ರತಿನಿತ್ಯ ರೈತರು ಕೆಲಸಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ಮೊಣಕಾಲುದ್ದದ ನೀರಿನಲ್ಲಿಯೇ ಹಳ್ಳದಲ್ಲೇ ದಾಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ರಸ್ತೆ ಆ ಒಂದು ಹಳ್ಳದಲ್ಲೇ ಇರ್ತಕ್ಕಂಥದ್ದು. ಆ ಹಳ್ಳ ದಾಟ್ಕೊಂಡೇ ಹೋಗ್ತಕ್ಕಂಥ ಪ ಪ್ರತಿನಿತ್ಯ ಹೋಗ್ತಕ್ಕಂಥ ಪರಿಸ್ಥಿತಿ ಅಲ್ಲಿನ ರೈತರಿಗೆ ಇರ್ತಕ್ಕಂಥದ್ದು. ರೈತರು ರಸ್ತೆಯ ಸಮಸ್ಯೆ ಬಗ್ಗೆ ಮತ್ತು ತಲೆತಲಾಂತರದಿಂದ ಸಮಸ್ಯೆ ಎದುರಿಸ್ತಾ ಇದ್ರು. ಅಲ್ಲಿನ ಜನಪ್ರತಿನಿಧಿಗಳಿಗೆ ಏನು ಹಿಂದೆ ಇರ್ತಕ್ಕಂಥವ್ರು ಮತ್ತೆ ಈಗಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಮನವಿ ಮಾಡ್ಕೊಳ್ತಾ ಬರ್ತಾ ಇದ್ರು ಕೂಡ ಯಾರೊಬ್ರು ಈ ಬಗ್ಗೆ ಗಮನ ಹರಿಸ್ತಿಲ್ಲ. ಏನು ಈ ಬೆಂಗಳೂರು ಬಾಲ್ಕಿಯಲ್ಲಿ ಅಷ್ಟೇ ಅಲ್ಲ, ಬೀದರ್ ಬೆಂಗಳೂರು ಮತ್ತು ದೆಹಲಿ ಈ ಹಿಂದೆ ಇರ್ತಕ್ಕಂಥ ಭಗವಂತ ಖೂಬಾ ಅವ್ರಿಗೂ ಕೂಡ ಆ ದೆಹಲಿಗೆ ಹೋಗಿ ಮನವಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಯಾರು ಕೂಡ ರಸ್ತೆಯನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇನ್ನೂವರೆಗೂ ಮುಂದಾಗ್ತಿಲ್ಲ.
ಅಲ್ರಿ, ಇನ್ನು ಯಾರ್ ಬೇಕ್ರಿ ದುರ್ಗಪ್ಪ, ಇನ್ನು ಯಾರ್ ಬೇಕು?
ಈಗ ಸದ್ಯ
ಅವರೇ ಸಚಿವರಿದಾರಲ್ಲ, ಒಬ್ರು ಸಚಿವರು ಹೇಳ್ತಿದ್ದ ಹಾಗೆ ಒಂದು ರಸ್ತೆ ಮಾಡ್ಕೊಡೋದಕ್ಕೆ ಏನ್ ಆಗೋದಿಲ್ವಾ? ಯಾರಾದ್ರೂ ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ಇಲ್ಲಿ ಇರುವಂತದ್ದು ಇಷ್ಟೇ, ಬೇಜವಾಬ್ದಾರಿ ಅನ್ನುವಂಥದ್ದು.
ಇದು ನಿಜಕ್ಕೂ ಇದು ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈಗ ಕೆ ಕೆ ಆರ್ ಡಿ ಬಿಯಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಅನುದಾನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರುತ್ತೆ. ಆದ್ರೆ ಆ ಅನುದಾನ ಎಲ್ಲಿ ಹೋಗುತ್ತೆ ಮತ್ತೆ ಯಾಕೆ ಅಧಿಕಾರಿಗಳು ಇಷ್ಟೊಂದು ಪ್ರಮಾಣದಲ್ಲಿ ಅನುದಾನ ಇದು ಇದ್ರು ಸದ್ಬಳಕೆಗೆ ಇದ್ರು ಕೂಡ ಯಾಕೆ ಅದನ್ನು ಬಳಕೆ ಮಾಡಿಕೊಂಡು ರೈತರಿಗೆ ಉತ್ತಮವಾದಂತ ಸರಿಯಾದ ರಸ್ತೆಯನ್ನ ಸಂಪರ್ಕನ ಜಮೀನುಗಳಿಗೆ ಹೋಗ್ಲಿಕ್ಕೆ ಮಾಡಿಕೊಡ್ತಾ ಇಲ್ಲ ಅನ್ನೋದೇ ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಚುನಾವಣೆ ಬಂದಿರ್ತಂತ ಸಂದರ್ಭದಲ್ಲಿ ಆ ಜನರಿಗೆ ಮತ್ತು ರೈತರಿಗೆ ಸಾಕಷ್ಟು ಭರವಸೆಗಳನ್ನ ಕೊಡ್ತಕ್ಕಂಥ ಜನಪ್ರತಿನಿಧಿಗಳು ಗೆದ್ದ ಮೇಲೆ ಯಾಕೆ ರೈತರಿಗೆ ಸಮಸ್ಯೆಗಳನ್ನ ಆಲಿಸೋದಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆ. ಮತ್ತೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈಗಾಗಲೇ ರೋಷಿ ಹೋಗಿರ್ತಕ್ಕಂಥ ರೈತರು ಆಕ್ರೋಶನ ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಒಂದ್ ವೇಳೆ ಏನಾದ್ರೂ ರಸ್ತೆಯನ್ನ ನಿರ್ಮಿಸಿ ಕೊಡದೇ ಇದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಏನು ಜನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಬೇಕಾದಂತ ಎಚ್ಚರಿಕೆಯನ್ನು ಕೂಡ ನ್ಯೂಸ್ ಏಟೀನ್ ಮೂಲಕ ನೀಡ್ತಾ ಇರ್ತಕ್ಕಂಥದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ದುರ್ಗಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಸಚಿವ.